Hi hello friends, welcome back to my channel. ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಮಸಾಲೆ ಪುರಿನ ಮನೆಯಲ್ಲೇ ಟ್ರೈ ಮಾಡಿದ್ದೆ. ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ರೋಡ್ ಸೈಡ್ ಹೇಗೆ ಮಾಡ್ತಾರೆ ಅನ್ನೋದನ್ನು ಹೇಗೆ ಮಾಡ್ತಾರೆ ಹಾಗೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವು ಒಂದ್ಸಲ ಟ್ರೈ ಮಾಡಿ ಮನೇಲಿ ಹೇಗಿದೆ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಾ ಹೇಗೆ ಮಾಡಿದೆ ಅನ್ನೋದು ನಿಮ್ಗೆ ಇಷ್ಟ ಆದರೆ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಹಳೆ ಅಕೌಂಟ್ ಯೂಟ್ಯೂಬು ಯಾಕೋ ಹ್ಯಾಂಗ್ ಆಗಿದೆ, ಇದು ಹೊಸ ಯೂಟ್ಯೂಬು, ದಯವಿಟ್ಟು ಇದಕ್ಕೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಪೂರಿನ ನಾನು ಅಂಗಡಿಲೇ ತಂದು, ಅಂದರೆ ರೆಡಿಮೇಡ್ ತಂದಿರುವಂತಹ ಪೂರಿನ ಎಣ್ಣೆಲಿ ಕರೆದು ಈ ರೀತಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ನಾವೇ ಮನೇಲಿ ಮಾಡ್ಕೋಬೇಕು ಅಂದರೆ ಟೈಮ್ ಹಿಡಿಯುತ್ತೆ. ಟೈಮ್ ಇದ್ದರೆ ನೀವು ಮನೇಲೇ ಮಾಡ್ಕೋಬೋದು. ಮತ್ತು ಇದಕ್ಕೆ ಮೇಲ್ಗೆ ಸೈಡ್ಗೆ ಬೇಕು ಅಂದರೆ ಬೇಕಾಗಿರುವಂತಹ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಈರುಳ್ಳಿನ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ಮಸಾಲೆಗೆ ಏನು ಬೇಕು ಅನ್ನೋದನ್ನು ಇಲ್ಲಿ ಜಾರಲ್ಲಿ ಹಾಕಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕು ನೀವು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ, ಶುಂಠಿ, ನಾನು ಇದನ್ನೆಲ್ಲನೂ ಆ್ಯಡ್ ಮಾಡಬೇಕು. ನಾನಿಲ್ಲಿ ಇಷ್ಟನ್ನು ಆ್ಯಡ್ ಮಾಡಿ ಮಡಗಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಬಟಾಣಿ, ಮತ್ತು ನಾನು ಬಟಾಣಿನ 100 ಗ್ರಾಮ್ ಆಗುವಷ್ಟು ಬಟಾಣಿನ ತೊಗೊಂಡಿದ್ದೀನಿ. ಇಲ್ಲಿ ಒಂದು 3-4 ಆಲೂಗೆಡ್ಡೆನ ಸಣ್ಣ ಮೀಡಿಯಮ್ ಸೈಜಲ್ಲಿ ತೊಗೊಂಡು ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಬೇಯಿಸಿ ಇದನ್ನು ಆರಕ್ಕೆ ಅಂತಹ ಇಟ್ಕೊಂಡಿದ್ದೀನಿ. ನಾವು ಮಸಾಲೆ ರೆಡಿ ಮಾಡೋ ಅಷ್ಟರಲ್ಲಿ ಇದು 2 ನಿಮಿಷದಲ್ಲಿ ಕೂಗೋಗುತ್ತೆ. ಒಂದು 4 ವಿಸಿಲ್ 5 ವಿಸಿಲ್ ಕೂಗಿಸ್ಬೇಕು ಇದನ್ನು. ನಂತರ ನಾನಿಲ್ಲಿ ಮಸಾಲೆಗೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಇಲ್ಲಿ ಒಗ್ಗರಣೆಗೆ ಈ ರೀತಿ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾವು ರೋಡ್ ಸೈಡ್ ಹೋಗಿ ಈ ರೀತಿ ತಿನ್ನೋ ಬದಲು ಮನೇಲೇ ಮಾಡ್ಕೊಂಡು ತಿಂದರೆ ಟೈಮು ಒಂದು ಸ್ವಲ್ಪ ಹೆಚ್ಚಿಗೆ ಆಗ್ಬೋದು ಅಷ್ಟೇ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಆ ಬಟಾಣಿ ಮತ್ತು ಆಲೂಗೆಡ್ಡೆನ ಇಟ್ಕೊಂಡಿದ್ದೀನಲ್ಲ, ಅದನ್ನ ಸ್ಮ್ಯಾಶ್ ಮಾಡಿ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಇನ್ನೇ ಬಾಕಿ ಇದನ್ನು ಇಲ್ಲಿ ಮಸಾಲೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಏನು ಅನ್ನೋದನ್ನು ಟ್ರೈ ಹೇಳಿ. ಮತ್ತು 100 ಗ್ರಾಮ್ ಬಟಾಣಿ ತೊಗೊಂಡಿದ್ರೆ ಒಂದು 10 ಪ್ಲೇಟ್ ಆಗುವಷ್ಟು ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿ. ನಾವು ಅಲ್ಲಿ ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಮಸಾಲೆನ ಈ ರೀತಿ ಒಂದು 5-10 ನಿಮಿಷ ಈ ರೀತಿ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಟೇಸ್ಟು ಸಖತ್ತಾಗಿರುತ್ತೆ.
ನಾನಿಲ್ಲಿ ಸ್ವಲ್ಪ ಅರಿಶಿನದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಮತ್ತು ಜಾರ್ಗೂ ಹಾಕ್ಕೊಂಡು ಇದನ್ನು ಇದು ಮಾಡ್ಬೋದು. ನಾನಿಲ್ಲಿ ಗರಂ ಮಸಾಲಾನ ತಗೋತಾ ಇದ್ದೀನಿ. ನೀವು ಗರಂ ಮಸಾಲ ಬೇಡ ಅಂದರೆ ಬೇಡ. ಇದು ಸ್ವಲ್ಪ ನಾನು ಇದನ್ನು ಹಾಕೋದ್ರಿಂದ ತುಂಬಾ ಖಾರ ಆಗೋಯ್ತು ಫ್ರೆಂಡ್ಸ್. ನೀವು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಗರಂ ಮಸಾಲ ಖಾರ ಇರುತ್ತೆ ಅಂತ ನಾನು ಅಷ್ಟು ನೋಡಲಿಲ್ಲ, ಯಾವುದೋ ಗಡಿಬಿಡಿಲಿ ಜಾಸ್ತಿ ಹಾಕ್ಬಿಟ್ಟೆ, ಸ್ವಲ್ಪ ಖಾರನೇ ಆಗಿಬಿಟ್ಟಿತ್ತು ತುಂಬ. ಆದರೆ ಟೇಸ್ಟ್ ಮಾತ್ರ ಚೆನ್ನಾಗೇ ಇತ್ತು. ನೀವು ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನೇ ಹಾಕಿರೋದ್ರಿಂದ ಖಾರ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಇದನ್ನು ಒಂದು 5-10 ನಿಮಿಷ ಕಾಲ ಕುದಿಯೋಕ್ಕೆ ಬಿಟ್ಟರೆ ನಂತರ ರುಚಿ ರುಚಿಯಾದ ಮಸಾಲೆ ಪುರಿ ರೆಡಿ. ಇದನ್ನು ರೆಡಿ ಮಾಡಿ ಸರ್ವ್ ಮಾಡೋದಷ್ಟೇ ಬಾಕಿ. ನೋಡಿ, ಇದು ರೆಡಿಯಾಗಿದೆ. ಮತ್ತು ಬನ್ನಿ ಸರ್ವ್ ಮಾಡೋಣ. ನೋಡಿ, ನಾನು ಈಗ ಪುರಿ ಮತ್ತು ಈರುಳ್ಳಿ, ಕ್ಯಾರೆಟ್ ಎಲ್ಲನೂ ಆ್ಯಡ್ ಮಾಡಿಬಿಟ್ಟಿದ್ದೆ. ಈಗ ಮಸಾಲ ಮಾತ್ರ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೂ ಸ್ವಲ್ಪ ಖಾರ ಆಯಿತು, ಆದರೆ ತುಂಬಾ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಏನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.